ಒಂದು ಕಾಲ ಇತ್ತು ನಿತೀಶ್ ಕುಮಾರ್ ಬಲವಿಲ್ಲದೆ ಬಿಜೆಪಿ ಏಕಾಂಗಿಯಾಗಿ ಅಲ್ಲಿ ಅಧಿಕಾರವನ್ನು ಸ್ಥಾಪಿಸೋಕೆ ಸಾಧ್ಯವೇ ಇಲ್ಲ ಅಂತ ಅಂದುಕೊಂಡಿತ್ತು. ಹೀಗಾಗಿ ಸಖ್ಯವನ್ನು ಸಾಧಿಸಿತ್ತು. ಆದರೆ ಈಗ ನಿತೀಶ್ ಕುಮಾರ್ ಬೆಂಬಲ ಸಿಕ್ಕಿದೆ, ಜನಗಳ ಬೆಂಬಲ ಸಿಕ್ಕಿದೆ, ಅವರು ನಿರೀಕ್ಷೆಗೂ ಮೀರಿದ ನಂಬರ್ ಬಂದಿದೆ. ಆದರೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಯಾರಾಗ್ತಾರೆ ಬಿಹಾರದ ಮುಖ್ಯಮಂತ್ರಿ? ಇವತ್ತು ತಮ್ಮ ಭಾಷಣದಲ್ಲಿ ಬಿಹಾರದ ಮುಖ್ಯಮಂತ್ರಿಯನ್ನ ಘೋಷಣೆ ಮಾಡಲಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. NDA ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ, ಆ ಕಾರಣಕ್ಕಾಗಿ ಈ ಪ್ರಶ್ನೆ. ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವಂಥ ಬಿಜೆಪಿ ತನಗಿಂತಲೂ ಕಡಿಮೆ ನಂಬರ್ ಗಳಿಸಿರುವಂಥ JDUಗೆ ಅಧಿಕಾರವನ್ನ, ಅಂದ್ರೆ ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಟುಕೊಡುತ್ತಾ, ಅಗೇನ್ ನಿತೀಶ್ ಕುಮಾರ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಪ್ರಕಟಿಸುತ್ತಾ, ಅಥವಾ ಅತಿ ದೊಡ್ಡ ಪಕ್ಷವಾಗಿರುವಂಥ ಬಿಜೆಪಿಯಿಂದಲೇ ಮುಖ್ಯಮಂತ್ರಿಯನ್ನ ಘೋಷಣೆ ಮಾಡ್ತಾರಾ? ಎರಡು ಪಕ್ಷಗಳು ಅತ್ಯಂತ ಪ್ರಬಲ ಪಕ್ಷಗಳಾಗಿ ಕಾಣಿಸ್ತಾ ಇದೆ, ಬಿಜೆಪಿ ಪ್ಲಸ್ JDU. ಆದರೆ ನಂಬರ್ಗಳಲ್ಲಿ ಸದ್ಯಕ್ಕಿರುವ ಲೆಕ್ಕಾಚಾರದಲ್ಲಿ ಸದ್ಯಕ್ಕಿರುವ ಮುನ್ನಡೆಗಳ ನಂಬರನ್ನೇ ತೆಗೆದುಕೊಂಡ್ರೆ 10 ಸೀಟ್ ಹೆಚ್ಚು ಬಿಜೆಪಿಗೆ ಕಾಣಿಸ್ತಾ ಇದೆ. 91 ಸೀಟ್ಗಳಲ್ಲಿ ಬಿಜೆಪಿ ಮುಂದುವರಿತಾ ಇದ್ರೆ JDU 81 ಸ್ಥಾನಗಳನ್ನು ಮುನ್ನಡೆ ಸಾಧಿಸಿದೆ. ಆಲ್ಮೋಸ್ಟ್ ಅಕ್ಕಪಕ್ಕದಲ್ಲೇ ರಿಸಲ್ಟ್ ಆಗುತ್ತೆ, ತೀರಾ ದೊಡ್ಡ ಮಟ್ಟದಲ್ಲಿ ವ್ಯತ್ಯಾಸ ಆಗೋದಿಲ್ಲ ಈ ನಂಬರ್ನಲ್ಲಿ. ಹೀಗಿದ್ದಾಗ ಅಧಿಕಾರ, ಮುಖ್ಯಮಂತ್ರಿಯ ಹುದ್ದೆ ಯಾರಿಗೆ? ಚುನಾವಣೆ ಮೊದಲ ರೀತಿಯಲ್ಲಿ ಅಥವಾ ಚುನಾವಣೆಗೂ ಮುನ್ನ, ಫಲಿತಾಂಶಕ್ಕೂ ಮುನ್ನ ಅಂದ್ಕೊಂಬಿಡಿ, ಇವತ್ತಿಗೂ ಮುನ್ನ ಅಥವಾ ನಿನ್ನೆವರೆಗೂ ಕೂಡ ನಿತೀಶ್ ಕುಮಾರ್ ಯಾದವ್ ಅಲ್ಲಿನ ಮುಖ್ಯಮಂತ್ರಿ ಅಂತ ಒಂದು ವೇಳೆ NDA ಮೈತ್ರಿಕೂಟ ಗೆಲುವಾದರೆ Nitish Kumar, there is no doubt, ಡೌಟೇ ಇಲ್ಲ ನಿತೀಶ್ ಕುಮಾರ್ ಯಾದವ್ ಮುಖ್ಯಮಂತ್ರಿ ಅಂತ. ಬಟ್ ಇವತ್ತಿನ ನಂಬರ್ಗಳನ್ನು ನೋಡ್ತಾ ಇದ್ದರೆ ಬಿಜೆಪಿ ಅತಿ ಹೆಚ್ಚು ನಂಬರ್ಗಳನ್ನು ಗಳಿಸಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವ ಕಾರಣಕ್ಕಾಗಿ ಯಾಕೆ ಅದಲು ಬದಲಾದರೂ ಕೂಡ ವ್ಯತ್ಯಾಸಗಳಾಗುವುದಿಲ್ಲ ಅಂತ ಅನ್ನಿಸ್ತಾ ಇದೆ. ಅದಲು ಬದಲಾಗುವ ಸಾಧ್ಯತೆಗಳನ್ನು ಹುಟ್ಟು ಹಾಕಿದೆ. ಬಿಜೆಪಿ ಇಲ್ಲಿ ಯಾವ ಗೇಮ್ ಮಾಡುತ್ತೆ ಅಂತ ನೋಡಬೇಕಾಗಿದೆ. ಬಿಜೆಪಿ ಕೆಲವೊಂದು ಸಲ ನೋಡ್ತಾ ಇದ್ದೀವಿ, NDA 202 ಸೀಟ್ಗಳನ್ನು ಗಳಿಸಿಕೊಂಡಿದೆ, MGB 35 ಸೀಟ್ಗಳಲ್ಲಿ ಮುಂದುವರಿತಾ ಇದೆ, NDA ಕೂಡ ಮುಂದುವರಿತಾ ಇದೆ, ಇನ್ನು ಇತರೆ 6 ಸೀಟ್ಗಳಲ್ಲಿ ಮುಂದುವರಿತಾ ಇದೆ.
6 ಕ್ಷೇತ್ರಗಳಲ್ಲಿ ಇತರೆ ಮುಂದುವರಿತಾ ಇದೆ. ಇದು ನಿಜಕ್ಕೂ ಕೂಡ ಅರಗಿಸಿಕೊಳ್ಳಲಾಗದಂತೆ. ಯಾಕಂತ ಹೇಳಿದ್ರೆ ನೋಡಿ, ಈ 35ರಲ್ಲೂ ಕೂಡ ಕಾಂಗ್ರೆಸ್ ಎಷ್ಟು ಅಂದರೆ ಕೇವಲ 5. ಒಂದಂಕಿ ಸೀಟಿಗೆ ಮಾತ್ರ ಡಬಲ್ ಡಿಜಿಟು ಇಲ್ಲ, ಸಿಂಗಲ್ ಡಿಜಿಟಲ್ ಇದೆ. 4 ಕ್ಷೇತ್ರದಲ್ಲಿ ಮುಂದುವರಿತಾ ಇದೆ ಕಾಂಗ್ರೆಸ್, ಸಿಂಗಲ್ ಡಿಜಿಟ್. ಆದರೆ NDA ಮೈತ್ರಿಕೂಟ ಡಬಲ್ ಸೆಂಚುರಿ, 202 ಸೀಟ್ಗಳಲ್ಲಿ ಮುಂದುವರಿತಾ ಇದೆ. ಎಷ್ಟು ಪ್ರಬಲ ಪಕ್ಷವಾಗಿ BJP ಇಲ್ಲಿ ಗೇನ್ ಮಾಡ್ಕೊಳ್ತಾ ಇದೆ ಅಂದರೆ ನೋಡಿ, ಮಹಾರಾಷ್ಟ್ರದಲ್ಲೂ ಕೂಡ ಹಾಗೇನೆ. ಮಹಾರಾಷ್ಟ್ರದಲ್ಲಿ ಮೊದಲು ಮಹಾರಾಷ್ಟ್ರದ ಲೆಕ್ಕಾಚಾರಗಳನ್ನು ಬಿಹಾರಕ್ಕೆ ಹೋಲಿಕೆ ಮಾಡೋದಾದರೆ, ಮೊದಲು ಶಿವಸೇನೆಯ ಅರ್ಧ ಭಾಗವನ್ನು ತನ್ನ ಜೊತೆ ಸೇರಿಸಿಕೊಂಡು ಸರ್ಕಾರವನ್ನು ರಚನೆ ಮಾಡಿದಾಗ ಮುಖ್ಯಮಂತ್ರಿ ಹುದ್ದೆಯನ್ನು ಯಾರಿಗೆ ಬಿಟ್ಟುಕೊಟ್ಟಿದ್ರು? ಶಿವಸೇನೆಗೆ ಬಿಟ್ಟುಕೊಟ್ಟಿದ್ರು. ಶಿವಸೇನೆಯ ನಾಯಕಲ್ಲಿ ಮುಖ್ಯಮಂತ್ರಿ ಆದರು. BJPಯ ದೇವೇಂದ್ರ ಫಡ್ನವೀಸ್ ಉಪಮುಖ್ಯಮಂತ್ರಿ ಆದರು. ಮೊದಲ ಬಾರಿ ತ್ಯಾಗವನ್ನೇ ಮಾಡಿದ್ರು. ಎರಡನೇ ಬಾರಿ ಅಗೇನ್ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಶಿವಸೇನೆ ಪ್ಲಸ್ BJP ಮಹಾರಾಷ್ಟ್ರದಲ್ಲಿ ಗೆಲುವನ್ನು ದಾಖಲಿಸಿದಾಗ ಮುಖ್ಯಮಂತ್ರಿಯಾಗಿ ದೇವೇಂದ್ರ ಫಡ್ನವೀಸ್ ಆದರು. ಅಗೇನ್ ಉಲ್ಟಾ ಪಲ್ಟಾ ಆಯಿತು. ಈ ಬಾರಿ ಇಲ್ಲಿಯೂ ಕೂಡ ಹಾಗೆ ಆಗುತ್ತಾ ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಅಂಕಿಅಂಶಗಳು ಹಾಗೆ ಹೇಳ್ತಾ ಇದೆ. ಈ ಅಂಕಿಅಂಶಗಳ ಪ್ರಕಾರ BJP ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ನೋಡ್ತಾ ಇದ್ದೀರಿ, 91 ಸಂಖ್ಯೆಯಲ್ಲಿದೆ BJP. RJD 26, JDU 81, Congress ಕೇವಲ 4, JSP 0, ಇತರೆ 6 ಕ್ಷೇತ್ರಗಳಲ್ಲಿದ್ದಾರೆ. ಒಂದು ಸ್ಪಷ್ಟ ಬಹುಮತ NDA ಮೈತ್ರಿಕೂಟಕ್ಕಂತೂ ಸಿಕ್ಕಿದೆ. ಬಟ್ ಮುಖ್ಯಮಂತ್ರಿ ಹುದ್ದೆ ಬಂದಾಗ, ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ ಬಂದಾಗ ಈಗಲೂ ಕೆಲವಷ್ಟು ಬಿಹಾರದ ನಾಯಕರು ಮಾತನಾಡ್ತಾ ಇದ್ರು, ಇಲ್ಲ ನಿತೀಶ್ ಕುಮಾರ್ ಯಾದವೇ ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತ ಹೇಳಿ. ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ ಬಳಿಕವೂ ಕೂಡ BJP ಇಲ್ಲಿ ತನ್ನ ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದರೂ ಕೂಡ ಅದನ್ನು ಬಿಟ್ಟುಕೊಡುವಂಥ, ತ್ಯಾಗ ಮಾಡುವಂಥ, ದೋಸ್ತಿಯನ್ನು ಉಳಿಸಿಕೊಳ್ಳುವಂಥ ಹೆಜ್ಜೆಯನ್ನು ಇಡುತ್ತಾ? ಯಾಕೆಂದರೆ ನಿತೀಶ್ ಕುಮಾರ್ ಕೂಡ ಇಲ್ಲಿ BJPಯ ಬಲವಿಲ್ಲದೆ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಆಗೋದಿಲ್ಲ.